bantwala ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ ಎಂಟರ ಕೆಳಗಿನ ಪೇಟೆಯ ಬಸ್ತಿಪಡ್ಪು ಬಳಿಯ ಚಾರ್ಲಿ ಹಿತ್ತಲು ಎಂಬಲ್ಲಿ ಕೊಳಚೆ ನೀರೆಲ್ಲ ಚರಂಡಿಯಲ್ಲಿ ಸಂಗ್ರಹವಾಗಿ ಮನೆ ಅಂಗಳದಲ್ಲಿ ಹರಿಯುತ್ತಿರುವ ಸೊಳ್ಳೆಗಳ ಕಾಟ ಹಾಗೂ ದುರ್ವಾಸನೆಯಿಂದ ಗ್ರಾಮದ ಜನ ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಈ ಬಗ್ಗೆ ಹಲವು ಬಾರಿ ಪುರಸಭೆಯ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ನಾಗರಿಕರು ಆಕ್ರೋಶ ವ್ಯಕ್ತಪಡಿಸಿದ್ರು.
ಈಗ ಮಳೆಗಾಲ ಸ್ಟಾರ್ಟ್, ಒಂದು ಮಳೆ ಬಂದರೆ ಇಲ್ಲಿ ನೀರು ನಿಂತು ಇಲ್ಲಿ ಆಚೆ ಈಚೆ ಹೋಗ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಮಕ್ಕಳು ತುಂಬ ಇದ್ದಾರೆ, ಆಟ ಆಡುವ ಮಕ್ಕಳಿದ್ದಾರೆ. ಇದಕ್ಕೆ ಮಧ್ಯದಲ್ಲಿ ಮಕ್ಕಳಿಗೆ ವಾಂತಿ ಭೇದಿ ಸ್ಟಾರ್ಟ್ ಆಗಿದೆ. ಹಾಸ್ಪಿಟಲ್ ಅಲ್ಲಿ ವಿಚಾರಿಸುವಾಗ ಇದು ನೀರಿಂದ ಬಂದಂತ ರೋಗ ಅಂತ ಹಾಸ್ಪಿಟಲ್ಲಿ ಹೇಳಿದ್ದಾರೆ. ಅಲ್ಲದೆ ಇಲ್ಲಿ ಪಕ್ಕದಲ್ಲಿ ಬಾವಿ ನೀರು, ನಮಗೆ ಬಾವಿ ನೀರು ನಾವು ಆಶ್ರಯಿಸುವುದು ಬಾವಿ ನೀರಲ್ಲಿ. ಬಾವಿ ನೀರಿಗೆ ಕೂಡ ಈ ನೀರಿದ್ದು ಇದು ಹೋಗಿ ಬಾವಿ ನೀರು ಕುಡ್ಲಿಕ್ಕೆ ಆಗುದಿಲ್ಲ, ಕುಡ್ಲಿಕ್ಕೆ ಯೋಗ್ಯ ಅಂತೆಲ್ಲ ರಿಪೋರ್ಟ್ ಕೂಡ ಬಂದಿದೆ ನೀರಿದ್ದು. ಅದು ಕೂಡ ನಾವು ಲ್ಯಾಬಿಗೆ ಕಳಿಸಿದ್ದೇವೆ ನೀರಿದ್ದು. ಮುನ್ಸಿಪಾಲಿಟಿಯಿಂದ ಒಂದು ಆರು ಲಕ್ಷ ಪರಿಹಾರ ಇದಕ್ಕೆ ನಿಗದಿಪಡಿಸಿದೆ ಅಂತ ಹೇಳಿದ್ದಾರೆ ಮುನ್ಸಿಪಾಲಿಟಿ ಕೌನ್ಸಿಲರ್, ನಮ್ಮ ಸ್ಥಳೀಯ ಕೌನ್ಸಿಲರು. ಮತ್ತೆ ಅದಲ್ಲದೆ ಬೇರೊಂದು ನಾಲ್ಕು ಲಕ್ಷ ಎಷ್ಟು ಅದಕ್ಕೆ ಅರೇಂಜ್ ಮಾಡಿದೆ ಅಂತ ಹೇಳಿದ್ದಾರೆ. ಇದರವರೆಗೆ ಬರಲಿಲ್ಲ. ಈಗ ಮಳೆಗಾಲ ಪ್ರಾರಂಭವಾದರೆ ಇಲ್ಲಿ ನಡಿಲಿಕ್ಕೂ ಆಗುದಿಲ್ಲ, ನಿಲ್ಲಿಕ್ಕೂ ಆಗದ ಅವಸ್ಥೆ ಆಗ್ತದೆ. ಈ ಮಳೆಗಾಲಕ್ಕೆ ಮುಂಚೆ ಇದೊಂದು ಶಾಶ್ವತ ಪರಿಹಾರ ಮಾಡಿಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಒಳಚರಂಡಿಯಲ್ಲಿ ಕೊಳಚೆ ನೀರು ತುಂಬಿ ತುಳುಕುತ್ತಿದ್ದು ಮನೆಯ ಹೊರಗೆ ದುರ್ವಾಸನೆ ಸಹಿಸಲಾಗದೆ ಹಲವು ಕುಟುಂಬಗಳು ಸಾಂಕ್ರಾಮಿಕ ರೋಗ ಬರುವ ಭಯದಲ್ಲಿ ಜೀವನ ನಡೆಸುತ್ತಿದ್ದಾರೆ. ಮಳೆಗಾಲ ಸಮೀಪವಾಗಿದ್ದು ಇನ್ನಷ್ಟು ಅನಾಹುತ ಆಗುವ ಮುಂಚೆ ಸಮಸ್ಯೆಗೆ ಸೂಕ್ತ ಪರಿಹಾರವಾಗದಿದ್ದಲ್ಲಿ ಗ್ರಾಮದ ಜನರು ಒಟ್ಟು ಸೇರಿ bantwala ಪುರಸಭೆ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ರು.
ಇದಕ್ಕೆ ಶಾಶ್ವತ ಪರಿಹಾರ ಮಳೆಗಾಲದ ಮುಂಚೆ ಮಾಡಿಕೊಡಬೇಕಾಗಿ ಕೇಳಿಕೊ, ಇಲ್ಲಾಂದ್ರೆ ನಾವು ಮಕ್ಕಳ ಸಮೇತ, ಹೆಂಗಸರ ಸಮೇತ ಮುನ್ಸಿಪಾಲಿಟಿ ಹೋಗಿ ಧರಣಿಯನ್ನು ಕೂತುಕೊಳ್ಳುವ ನಿರ್ಧಾರ ಮಾಡಿದ್ದೇವೆ. ಅದಕ್ಕೆ ಮುಂಚೆ ಒಂದು ನೀವು ಮಾಡಿಕೊಡಬೇಕಾಗಿ ಕಲಾಕಲಿ ವಿನಂತಿ. ಆ ಪರಿಹಾರ ಮುನ್ಸಿಪಾಲಿಟಿ ಮುಂಚೆ ಮಕ್ಕಳನ್ನು ಕೂತ್ಕೊಂಡು ಇಡುವ ಹಾಗೆ ಮಾಡುವುದು ಬೇಡ ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಸ್ತಾ ಇದ್ದೇನೆ.
ಇನ್ನು ನಮ್ಮ ಸಮಸ್ಯೆಯ ಬಗ್ಗೆ bantwala ಪುರಸಭೆಯ ಕೌನ್ಸಿಲರ್ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ನಾಗರಿಕರು ಆರೋಪಿಸಿದ್ದಾರೆ.
ನಾನು bantwalದ ಬಸ್ತಿಪಡ್ಪು ಮುನ್ಸಿಪಾಲ್ಟಿ ವಾರ್ಡ್ನಲ್ಲಿದ್ದೇನೆ. ನಮ್ಮ ವಿಷಯ ಏನೆಂದರೆ, ಎಂಟು ವರ್ಷದಿಂದ ನಾವು ಅನುಭವಿಸ್ತಾ ಇರುವ ಒಳಚರಂಡಿಯ ವಿಷಯ. ಈಗ ಆಗಲೇ ಸಾಧಾರಣ ಏಳು ಎಂಟು ವರ್ಷದಿಂದ ಬಂದ್ ಮಾಡಿ ಫುಲ್ಲು ಚರಂಡಿ ನೀರು ನಿಂತು ನಮ್ಮ ಬಾವಿ ಎಲ್ಲ ನೀರು ಹಾಲಾಗಿ ಪರಿಮಳವೇ ಚೇಂಜ್ ಆಗಿರ್ತಾ ಇರ್ತದೆ. ಅದಲ್ಲದೆ ಮಳೆ ಟೈಮಲ್ಲಿ ಈ ಥರ
ಅಂಗಳಕ್ಕೆ
ಮನೆ ಅಂಗಳಕ್ಕೆ ಬಂದು ಇಡೀ ಇದರಲ್ಲಿ ಇಲ್ಲಿ ನೀರು ನಿಂತು ಆ ವಾಸನೆ ಮತ್ತು ಈ ಎಲರ್ಜಿ, ಮಕ್ಕಳಿಗೆ ಎರಡು ಮೂರು ಸಲ ಭೇದಿ ಇದು ಕೂಡ ಆಗಿದೆ. ಅರ್ಜಿ ಮುನ್ಸಿಪಾಲ್ಟಿ ಕೊಟ್ಟು ಚೀಫ್ ಆಫೀಸರ್ ಕೂಡ ಬಂದು ನೋಡಿ ಹೋಗಿದ್ದಾರೆ, ಎಲ್ಲ ಪರಿಶೀಲನೆ ಮಾಡಿದ್ದಾರೆ. ಅದರಂತೆ ಯಾವ ವಿಷಯ ಕೂಡ ಇನ್ನುವರೆಗೂ ಬಂದು ಮುಟ್ಟಿಲ್ಲ. ನಾವು ಅನುಭವಿಸುವ ಅನುಭವಿಸ್ತಾ ಇದ್ದೇವೆ. ಯಾವ ರೂಪಕ್ಕೂ ಇಲ್ಲಿ ಬಂದು ಯಾರು ನೋಡುವುದೂ ಇಲ್ಲ, ಇದರ ವಿಷಯದಲ್ಲಿ ಮಾತಾಡುವುದೂ ಇಲ್ಲ. ಅರ್ಜಿ ಮುನ್ಸಿಪಾಲ್ಟಿ ಅಧಿಕಾರಿಗೂ ಕೊಟ್ಟಿದ್ದೇವೆ, D S P office, S P ಆಫೀ D C ಆಫೀಸಿಗೂ ಕೂಡ ಫೋನ್ ಮಾಡಿ ತಿಳಿಸಿದ್ದೇವೆ. ಅವರು ಮುನ್ಸಿಪಾಲ್ಟಿಯಲ್ಲಿ ಮಾತಾಡಿ, ನೀವು ಹೋಗಿ ಮಾತಾಡಿ ಅಂತೇಳಿ ಇದು ಮಾಡಿದ್ದಾರೆ.